Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಒಂದರಲ್ಲಿನ ಏಳನೇ ಪಾಠವಾದ ಬೀಸೋಕಲ್ಲಿನ ಪದ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಅ ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ರಾಗಿ ಹೇಗೆ ಉದುರುತ್ತದೆ? ಉತ್ತರ, ರಾಗಿಯು ಜಲ್ಲ ಜಲ್ಲನೆ ಉದುರುತ್ತದೆ. ಪ್ರಶ್ನೆ ಎರಡು, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ಯಾರನ್ನು ನೆನೆಯುತ್ತಾರೆ? ಉತ್ತರ, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ತಂದೆ ತಾಯಿಯರನ್ನು ನೆನೆಯುತ್ತಾರೆ. ಪ್ರಶ್ನೆ ಮೂರು, ಸರಸ್ವತಿಗೆ ಸಿಟ್ಟು ಬಂತು ಏಕೆ? ಉತ್ತರ, ಕಲ್ಲು ಬಿಟ್ಟಳೆಂದು ಸರಸ್ವತಿಗೆ ಸಿಟ್ಟು ಬಂತು. ಆ ಮುಖ್ಯ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಕಲ್ಲು ಕೊಟ್ಟಮ್ಮನನ್ನು ಏನೆಂದು ಹರಸುವಳು? ಉತ್ತರ, ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರಲಿ ಮತ್ತು ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ ಎಂದು ಹರಸುವಳು. ಪ್ರಶ್ನೆ ಎರಡು, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗ್ಗೆ ಹೇಗೆ? ಉತ್ತರ, ಬಿದಿರಿನ ಬುಟ್ಟಿಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿ ತಕ್ಕೊಂಡು ಬರುತ್ತೀನಿ ಎಂದು ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದಳು. ಈ ಮುಖ್ಯ ಪ್ರಶ್ನೆ, ಪದ್ಯದ ಮೊದಲರ್ಧ ಸಾಲಿಗೆ ಎರಡನೆಯ ಅರ್ಧ ಸಾಲನ್ನು ಹೊಂದಿಸಿ ಬರೆಯಿರಿ. ಬೆಲ್ಲದಾರತಿಯ ಬೆಳಗೇನು, ಮತ್ತೆ ರಾತ್ರಿಗೆ ಬರುತ್ತೀನಿ, ರಾಗಿಯು ಮುಗಿದಾವು ರಾಜಾನ್ನ ಹೆಚ್ಚಾವು, ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು. ಈ ರೀತಿ ಪದ್ಯದ ಮೊದಲರ್ಧ ಸಾಲಿಗೆ ಎರಡನೇ ಅರ್ಧ ಸಾಲನ್ನು ಹೊಂದಿಸಿ ಬರೆಯಿರಿ ಮಕ್ಕಳೇ. ನಂತರ ಈ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಭಿನ್ನ ಅರ್ಥದಲ್ಲಿ ಸ್ವಂತ ವಾಕ್ಯ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ, ಮಾದರಿ ಕೊಟ್ಟಿದ್ದಾರೆ. ಅತ್ತೆ, ನನ್ನ ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೆನು. ನಂತರ ಅದೇ ಪದ ಇನ್ನೊಂದು ಅರ್ಥದಲ್ಲಿ, ನಮ್ಮ ಅತ್ತೆ ನನಗೆ ಹೊಸ ಬಟ್ಟೆ ತಂದರು. ಈ ರೀತಿ ಎರಡೆರಡು ಅರ್ಥದಲ್ಲಿ ನಾವು ಈ ಪದಗಳನ್ನು ಬಳಸಬಹುದು ಮಕ್ಕಳೇ. ಅದೇ ರೀತಿ ತಂದೆ, ನಮ್ಮ ತಂದೆ ವಿದ್ಯಾಭ್ಯಾಸ ಮಾಡುವಂತೆ ನನಗೆ ಮಾರ್ಗದರ್ಶಿಸುತ್ತಾರೆ. ಇನ್ನೊಂದು ಅರ್ಥದಲ್ಲಿ ತಂದೆ, ನಾನು ಮಾರುಕಟ್ಟೆಯಿಂದ ಹಣ್ಣುಗಳನ್ನು ತಂದೆ. ನಂತರ ಎರಡನೆಯ ಪದ ಕಳೆ, ರೈತರು ಬೆಳೆಯ ನಡುವೆ ಇರುವ ಕಳೆಯನ್ನು ಕೀಳುತ್ತಾರೆ. ಇನ್ನೊಂದು ಅರ್ಥದಲ್ಲಿ ಜಾತ್ರೆಯಲ್ಲಿ ನನ್ನ ಚೀಲವನ್ನು ಕಳೆದುಕೊಂಡೆನು. ನಂತರ ಮೂರನೆಯ ಪದ ಆಡು, ನಾನು ನನ್ನ ಗೆಳೆಯರೊಂದಿಗೆ ಆಟ ಆಡುತ್ತೇನೆ. ಇನ್ನೊಂದು ಅರ್ಥದಲ್ಲಿ ನಮ್ಮ ಮನೆಯ ಹತ್ತಿರ ಆಡುಗಳು ಹುಲ್ಲನ್ನು ತಿನ್ನುತ್ತವೆ.
ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಆಡು ಮಾತು ಮತ್ತು ಬರಹದ ಮಾತಿನ ನಡುವಿನ ವ್ಯತ್ಯಾಸ ಗಮನಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಆಡು ಮಾತಿನಲ್ಲಿ ಬರ್ತಾನೆ ಅಂತ ಹೇಳ್ತೀವಿ, ಅದೇ ಬರಹದ ಮಾತಿನಲ್ಲಿ ಬರುತ್ತಾನೆ ಅಂತ ಹೇಳ್ತೀವಿ. ಆಡು ಮಾತಲ್ಲಿ ಇಲ್ಲ ಅಂತ ಹೇಳ್ತೀವಿ, ಬರಹದ ಮಾತಲ್ಲಿ ಇಲ್ಲ. ಆಡು ಮಾತಲ್ಲಿ ಅರಕೆ, ಬರಹದ ರೂಪದಲ್ಲಿ ಹರಕೆ. ಆಡು ಮಾತಲ್ಲಿ ಹತ್ತಿರ, ಬರಹದ ರೂಪದಲ್ಲಿ ಹತ್ತಿರ. ನಂತರ ಆಡು ಮಾತಿನಲ್ಲಿ ಕರೆ ಓಲೆ, ಬರಹದ ರೂಪದಲ್ಲಿ ಕರೆಯೋಲೆ. ಈ ರೀತಿ ಬಳಸ್ತೀವಿ ಮಕ್ಕಳೇ. ಅಕ್ಷರ ಬಳಸಿ ಪದ ಬರೆ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಕ ಸಿ ಕಸಿ, ಕ ಹಿ ಕಹಿ, ಕ ಸ ಕಸ, ಕ ದ ಕದ, ಕ ರೇ ಕರೆ. ನಂತರ ಮ ಣು ಮಣ್ಣು, ಮ ಗಿ ಮಗ್ಗಿ, ಮ ಟ ಮಠ, ಮ ಠ ಮಟ್ಟ, ಮ ಡಿ ಮಡ್ಡಿ. ಈ ರೀತಿಯಲ್ಲಿ ನೀವು ಸಹ ಪದಗಳನ್ನು ಬರೆಯಿರಿ ಮಕ್ಕಳೇ. ನಂತರ ಈ ಮುಖ್ಯ ಪ್ರಶ್ನೆ, ಕೆಳಗಿನ ಆಡು ನುಡಿಗಳನ್ನು ಮಾದರಿಯಂತೆ ಬರಹದ ಭಾಷೆಯಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಡು ನುಡಿಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ನೀವು ಬರಹದ ಭಾಷೆಯಲ್ಲಿ ಬರಿಬೇಕು. ಮಾದರಿ ಕೊಟ್ಟಿದ್ದಾರೆ, ಗಮನಿಸಿ. ಹೆಚ್ಚ್ಯಾವು, ಹೆಚ್ಚಾದವು, ಒದಗ್ಯಾವು, ಒದಗಿದವು, ಮುಗಿದಾವು, ಮುಗಿಯುವವು, ಸಿಟ್ಯಾಕೆ, ಸಿಟ್ಟು ಏಕೆ, ಬೆಳೆಯಾಲಿ, ಬೆಳೆಯಲಿ. ನಂತರ ಬಳಕೆ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಒಗಟನ್ನು ಕೊಟ್ಟಿದ್ದಾರೆ, ಒಗಟು ಬಿಡಿಸಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಮೊದಲ ಒಗಟು, ಅವ್ವನ ಹಾಸಿಗೆ ಸುತ್ತೋಕ್ಕಾಗಲ್ಲ, ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅವ್ವನ ಹಾಸಿಗೆ ಸುತ್ತೋಕ್ಕಾಗಲ್ಲ ಅಂದರೆ ಆಕಾಶ, ಆಕಾಶವನ್ನು ಸುತ್ತೋಕ್ಕಾಗಲ್ಲ. ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ ಅಂದರೆ ನಕ್ಷತ್ರ, ನಕ್ಷತ್ರಗಳನ್ನು ಎಣಿಸೋದಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಂತರ ಎರಡನೇ ಒಗಟು, ಕರಿ ಸೀರೆ ಉಟ್ಟಾಳ, ಕಾಲುಂಗುರ ಇಟ್ಟಾಳ, ಮೇಲೆ ಹೋಗ್ತಾಳ, ಕೆಳಗೆ ಬರ್ತಾಳ. ಈ ಒಗಟನ್ನು ಬಿಡಿಸಿದಾಗ ಇದಕ್ಕೆ ಸೂಕ್ತ ಉತ್ತರ ವನಕೆ. ನಂತರ ಮೂರನೆಯ ಒಗಟು, ಅಪ್ಪ ಎಂದರೆ ಮುಚ್ಚುತ್ತಾವ, ಅವ್ವ ಎಂದರೆ ತೆರಿತಾವ. ಇದಕ್ಕೆ ಸೂಕ್ತ ಉತ್ತರ ತುಟಿಗಳು. ನಂತರ ಆ ಮುಖ್ಯ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಕೊಟ್ಟಿರುವ ಕತೆ ಓದಿ ಇದಕ್ಕೆ ಸಂಬಂಧಿಸಿದ ಗಾದೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಈ ಕಥೆಯನ್ನು ಓದಿ ಮಕ್ಕಳೇ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನಿಗೆ ಇಬ್ಬರು ಸೋಮಾರಿ ಮಕ್ಕಳಿದ್ದರು. ಅನಾರೋಗ್ಯದಿಂದ ರೈತ ಹಾಸಿಗೆ ಹಿಡಿದನು. ಮಕ್ಕಳನ್ನು ಹತ್ತಿರ ಕರೆದು, ಮಕ್ಕಳೇ, ನಾನು ಸಂಪಾದಿಸಿದ ಸಂಪತ್ತನ್ನು ನಿಮಗಾಗಿ ಹೊಲದಲ್ಲಿ ಹೂತಿಟ್ಟಿದ್ದೇನೆ ಎಂದು ಹೇಳಿದನು. ಮಕ್ಕಳಿಬ್ಬರೂ ಹಾರೆ ಗುದ್ದಲಿ ಹಿಡಿದು ಹೊಲಕ್ಕೆ ಹೋದರು. ಅಗೆದು ಅಗೆದು ನಿಧಿಗಾಗಿ ಹುಡುಕಿದರು. ನಿಧಿ ಸಿಗಲಿಲ್ಲ. ಅದೇ ದಿನ ಮಳೆ ಸುರಿಯಿತು. ಇನ್ನೇನು ಮಾಡುವುದು ಎಂದು ಧಾನ್ಯ ಬಿತ್ತಿದರು. ಉತ್ತಮ ಬೆಳೆ ಬಂತು. ಕೈ ತುಂಬ ಹಣ ಸಂಪಾದಿಸಿದರು. ರೈತ ಮಕ್ಕಳನ್ನು ಕರೆದು, ಇದೇ ನಾನು ಹೊಲದಲ್ಲಿ ಹೂತಿಟ್ಟ ಸಂಪತ್ತು ಎಂದು ಹೇಳಿದನು. ಎಷ್ಟು ಅರ್ಥಪೂರ್ಣವಾದ ಕತೆ ಇದೆ ಅಲ್ವಾ ಮಕ್ಕಳೇ?
ಈ ಕತೆಗೆ ಸಂಬಂಧಿಸಿದಂತೆ ಗಾದೆ ಮಾತುಗಳನ್ನು ಬರಿಬೇಕು. ಕೈ ಕೆಸರಾದರೆ ಬಾಯಿ ಮೊಸರು, ಆಳಾಗಿ ದುಡಿ ಅರಸನಾಗಿ ಉಣ್ಣು. ಈ ಗಾದೆ ಮಾತುಗಳು ಈ ಕತೆಗೆ ಸರಿ ಹೊಂತವು ಮಕ್ಕಳೇ. ನಂತರ ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಗಾದೆ ಮಾತನ್ನು ಬರಹದ ಭಾಷೆಗೆ ಬದಲಾಯಿಸಿ ಅಂತ ಕೊಟ್ಟಿದ್ದಾರೆ ನೋಡಿ. ಓಡಾಡ್ಕೊಂಡು ದನ ಕಾದ್ರೆ ಬೇಗನೆ ಹೊತ್ತು ಮುಳುಗುತ್ತಾ? ಓಡಾಡಿಕೊಂಡು ದನ ಕಾದರೆ ಬೇಗನೆ ಹೊತ್ತು ಮುಳುಗುತ್ತದೆಯೇ? ನಂತರ ಎರಡನೆಯ ಗಾದೆ ಮಾತು, ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡ್ಲಿಲ್ಲ. ಇದನ್ನು ಬರಹದ ಭಾಷೆಯಲ್ಲಿ ಬರೆದಾಗ ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡಲೆ ಇಲ್ಲ. ನಂತರ ಮೂರನೆಯ ಗಾದೆ ಮಾತು, ಕುಟ್ಟಾಕ ಬರದೋಳು ಕೇರಿ ಕೇರಿ ನೋಡಿದಳಂತ. ಇದನ್ನು ಬರಹದ ಭಾಷೆಯಲ್ಲಿ ಬರೆದಾಗ ಕುಟ್ಟುವುದಕ್ಕೆ ಬರದೇ ಇರೋಳು ಕೇರಿ ಕೇರಿ ನೋಡಿದಳಂತೆ. ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ನಂತರ ಈ ಮುಖ್ಯ ಪ್ರಶ್ನೆ, ಕೆಳಗಿನ ಆಡು ನುಡಿಗಳನ್ನು ಓದಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ನೋಡಿ. ರವಿ ಶಾಲೆಗೆ ಹೋದನು, ರವಿ ಸಾಲಿಗೆ ಹೋದ, ರವಿ ಸಾಲಿಗೆ ಹೋಗ್ಯಾನ್ರಿ. ಕಿರಣ ತಿಂಡಿ ತಿನ್ನುತ್ತಿದ್ದಾನೆ, ಕಿರಣ ತಿಂಡಿ ತಿಂತಾನ. ಈ ರೀತಿಯ ವಾಕ್ಯಗಳನ್ನು ನೀವು ಸಹ ಓದಿ ದುಂಡಾಗಿ ಬರೆಯಿರಿ ಮಕ್ಕಳೇ. ಹಾಗಾದರೆ ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.